ಕಿಡ್ನಿ ಪ್ರಾಬ್ಲಮ್ ಅಂತ ಬಂತು, ಮತ್ತೆ ಇಲ್ಲ ಮಲ್ಟಿಪಲ್ ಮಯೋಲಮಾ ಅಂತ ಬಂತು. ಅಂದ್ರೆ ಫಸ್ಟ್ ಅಷ್ಟೊಂದು ಆಕ್ಟಿವ್ ಆಗಿರಲಿಲ್ಲ, ಅದಕ್ಕೆ ಆಯುರ್ ಆಯುರ್ವೇದಿಕ್ ಟ್ರೈ ಮಾಡ್ತಾ ಇದ್ವಿ. Oh lot of difference, lot of difference. ನಮಸ್ತೆ ಮೇಡಮ್. ನಮ್ಮ ಮನೆಯ ಪೇಷಂಟ್, ಅವ್ರ ಹೆಸರು ನಳಿನಾ ಅಂತ, ಫಿಫ್ಟಿ ಫೋರ್ ಇಯರ್ಸ್. ಸ್ಟಾರ್ಟಿಂಗ್ ಅಲ್ಲಿ ಕಿಡ್ನಿ ಪ್ರಾಬ್ಲಮ್ ಅಂತ ಬಂತು, ಅದು ಹಾಗೆ ಡಯಾಲಿಸಿಸ್ ಮಾಡ್ತಾ ಮಾಡ್ತಾ ಮತ್ತೆ ಇಲ್ಲ ಮಲ್ಟಿಪಲ್ ಮಯೋಲಮಾ ಅಂತ ಬಂತು. ಮೈಸೂರಲ್ಲೇ ಮೆಡಿಸಿನ್ ಕೊಡಿಸ್ತಾ ಇದ್ವಿ. ಸುಮಾರು ಒಂದು ಒನ್ ಅಂಡ್ ಹಾಫ್ ಇಯರ್ ಆಯ್ತು. ಮಾವರೊಬ್ರು ಇದ್ರು ಆಂಧ್ರ, ಅವರು ಇಲ್ಲಿಗೆ ಸ್ವಲ್ಪ ದಿನ ಕ ಅಂದ್ರೆ ಬರ್ತಾ ಇದ್ರು. ತಗೊಂಡು ಅವ್ರು ನನ್ಗೆ ನಮ್ಗೆ ಹೇಳಿದ್ದು, ಒಳ್ಳೆ ಮೆಡಿಸಿನ್ ಪರವಾಗಿಲ್ಲ, ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೆ ನೋಡೋಣ ಯಾಕೆ ಟ್ರೈ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಆಯುರ್ ಆಯುರ್ವೇದಿಕ್ ಟ್ರೈ ಮಾಡ್ತಾ ಇದ್ವಿ. ಒಳ್ಳೆ ರಿಸಲ್ಟ್ ಬರ್ತಾ ಇದೆ. Oh lot of difference, lot of difference. ಅಂದ್ರೆ ಫಸ್ಟ್ ಅಷ್ಟೊಂದು ಆಕ್ಟಿವ್ ಆಗಿರಲಿಲ್ಲ, ಬಟ್ ಇದು ಮೆಡಿಸಿನ್ ತಗೊಂಡ್ಮೇಲಿಂದ ಅಂದ್ರೆ ಸ್ವಲ್ಪ ಆಕ್ಟಿವ್ ಇದ್ದಾರೆ. ಮಾರ್ನಿಂಗ್ ಜಾಗಿಂಗ್, ವಾಕಿಂಗ್ ಇವೆಲ್ಲ ಮಾಡ್ತಾರೆ, ಮತ್ತೆ ಎಲ್ಲಾ ಕೆಲಸನೂ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ರಿಪೋರ್ಟ್ ಅಂತಂದ್ರೆ ಇದು ರೆಗ್ಯುಲರ್ ಬ್ಲಡ್ ರಿಪೋರ್ಟ್ ಅದನ್ನು ಮಾಡಿದ್ವಿ, ಅದು ಇಂಪ್ರೂವ್ ಆಗಿದೆ. ನಾವು ಸ್ವಲ್ಪ ಖುಷಿಯಾಗಿದ್ದೀವಿ. ನಾವು ನಮ್ಮ ಕೆಲ್ಸಗಳಿಗೆ ನಾವು ಆರಾಮಾಗಿ ಹೋಗ್ಬೋದು ಅವ್ರನ್ನ ಬಿಟ್ಬಿಟ್ಟು. ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಅದರಲ್ಲೇನೋ ನೋ ಡೌಟ್. ಕ್ಯಾನ್ಸರ್ಗೆ ಅಂತಂದ್ಬಿಟ್ಟು ಇದು ಮೆಡಿಸಿನ್ ತಗೊಳ್ತಾ ಇದ್ದಾರೆ, ತಗೊಂಡಿರೋರು ಮತ್ತೆ ಮುಂದೆ ತಗೊಳ್ಳೋರು ನಾರ್ಮಲ್ ಸ್ಟೇಜಿಗೆ ಬರಲಿ ಅಂತ ಅಂದ್ಬಿಟ್ಟು ದೇವ್ರನ್ನ ಕೇಳ್ಕೊಳ್ತೀನಿ. ಮತ್ತೆ ನಿಮ್ಮ ಹಾಸ್ಪಿಟಲ್ ಒಳ್ಳೆ ವಿಶ್ ಸಿಗ್ತಾ ಇದೆ.